ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಸ್ನೇಹಿತರೆ, ರೈತರಿಗೆ ಬರ ಪರಿಹಾರ ಇಪ್ಪತ್ತು ಸಾವಿರ ಹಣ ಜಮಾ. ಸ್ನೇಹಿತರೆ, ಇಪ್ಪತ್ತು ಸಾವಿರ ಹಣ ಜಮಾ ಆಯಿತು. ಯಾಕೆ ಇಪ್ಪತ್ತು ಸಾವಿರ ರೂಪಾಯಿ ಹಣ ಜಮಾ ಆಯಿತು? ಮತ್ತು ನಿಮಗೆ ನಾಲ್ಕನೇ ಕಂತಿನ ಹಣಕ್ಕೆ ಈಗ ಸಂಬಂಧಪಟ್ಟಂತೆ ರೈತರಿಗೆ ಬರ ಪರಿಹಾರ ಹಣಕ್ಕೆ ಸಂಬಂಧಪಟ್ಟಂತೆ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿರುವಂಥದ್ದು. ಏನು ಗುಡ್ ನ್ಯೂಸ್ ಎಲ್ಲ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೂವತ್ತು ಜಿಲ್ಲೆಗಳಿಗೆ ಜಮಾ. ಸ್ನೇಹಿತರೆ, ಎಲ್ಲ ರೈತರಿಗೂ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಯಾರಿಗೆಲ್ಲ ಇಪ್ಪತ್ತು ಸಾವಿರ ರೂಪಾಯಿ ಹಣ ಜಮಾ? ಸ್ನೇಹಿತರೆ, ನಾಲ್ಕನೇ ಕಂತಿನ ಹಣ ಬಂದಾಯ್ತಾ ಅಂತಂದರೆ ನಾಲ್ಕನೇ ಕಂತಿನ ಹಣ ಐದೈದು ಸಾವಿರ ರೂಪಾಯಿ ಹಣ ಬಂತ ಇವಾಗ. ನಾಲ್ಕನೇ ಕಂತಿನ ಹಣ ಆಲ್ಮೋಸ್ಟ್ ಇವಾಗ ಎಲ್ರಿಗೂ ಕೂಡ ಬಂತ ಅಥವಾ ಬಂದಿಲ್ವಾ? ಮತ್ತು ತುಂಬ ಅಂದರೆ ತುಂಬ ಜನ ಕೇಳ್ತಿದ್ರೆ ಹಣ ಬಂದಾಯ್ತಾ ಅಂತ ಕೇಳ್ತಿದ್ರೆ ಸ್ನೇಹಿತರೆ, ನನಗೆ ಕಂಪ್ಲೀಟ್ ಆದ ಮಾಹಿತಿ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಜನ ಇಲ್ಲಿ ಕನ್ಫ್ಯೂಸ್ ಆಗಿದ್ದಾರೆ, ನಮಗೆ ಬರ ಪರಿಹಾರ ಹಣ ಯಾಕೆ ಬರ್ತಾ ಇಲ್ಲ, ಹಾಗಾದರೆ ಎಲ್ರಿಗೂ ಬರ್ತಾ ಇದೆ, ನಮ್ಗೆ ಯಾಕೆ ಬರ್ತಾ ಇಲ್ಲ? ಇವಾಗ ಮೇಯ್ನಾಗಿ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥ ಕ್ವಶನೇ ಇದೇ ಇರುವಂಥದ್ದು. ಏನಪ್ಪ ಅಂತಂದರೆ, ಸರ್ ಎಲ್ರಿಗೂ ನಮ್ಮ ಮನೆ ಪಕ್ಕದವರಿಗೂ ಬ ಬರ ಪರಿಹಾರ ಹಣ ಬಂದಿದೆ, ಅವರಿಗೆ ಐದು ಸಾವಿರ ಬಂದಿದೆ, ಹತ್ತು ಸಾವಿರ ಬಂದಿದೆ, ಆದರೆ ನಮಗೆ ಹಣ ಬರ್ತಾ ಇಲ್ಲ. ತುಂಬ ಅಂದರೆ ತುಂಬ ಜನ ಇದೇ ಒಂದು ಕ್ವಶನನ್ನು ನನ್ನ ಹತ್ರ ಕೇಳ್ತಾ ಇದ್ದೀರಾ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಕ್ವಶನ್ಗೆ ನಾನು ನಿಮಗೆ ಉತ್ತರ ಕೊಡೋದಾದರೆ, ನಿಮ್ಮ ಐದು ಸಾವಿರ ರೂಪಾಯಿ ಹಣ ಕೆಲವರಿಗೆ ಬೇಗ ಬರುತ್ತೆ ಸ್ನೇಹಿತರೆ, ಕೆಲವರಿಗೆ ಲೇಟ್ ಬರುತ್ತೆ ಸ್ನೇಹಿತರೆ. ಹೇಗಪ್ಪ ಅಂತಂದರೆ ಸ್ವಲ್ಪ ವೇರಿ ಆಗುತ್ತೆ. ವೇರಿ ಅಂತಂದರೆ ಬದಲಾವಣೆಗಳಾಗತ್ತೆ ಸ್ನೇಹಿತರೆ. ಬದಲಾವಣೆಗಳಂತಂದರೆ ನಿಮ್ಗಿವಾಗ ಈಗ ಕೆಲವರಿಗೆ ಹಾಕಿದ ಕೂಡಲೇ ಹಣ ಬರುತ್ತೆ ಸ್ನೇಹಿತರೆ. ಹಾಕಿದ ಕೂಡಲೇ ಅಂತಂದರೆ ನಿಮ್ಗಿವಾಗ ಗೃಹಲಕ್ಷ್ಮಿ ಯೋಜನೆ ಹಣ ಇದೆಯಲ್ಲ, ಗೃಹಲಕ್ಷ್ಮಿ ಯೋಜನೆ ಮತ್ತು ಬರ ಪರಿಹಾರ ಹಣ ಯೋಜನೆ ಎರಡೂ ಸೇಮ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೇಮ್ ಅಂತಂದರೆ ನಿಮ್ಗೆ ಇವಾಗ ಕೆಲವರಿಗೆ ಹಣ ಇಪ್ಪತ್ತೊಂದನೇ ತಾರೀಕು ಹಾಕಿದರೆ ಇಪ್ಪತ್ತೆರಡನೇ ತಾರೀಕಿಗೆ ಹಣ ಬರುತ್ತೆ ಸ್ನೇಹಿತರೆ. ಇಪ್ಪತ್ತೈದನೇ ತಾರೀಕಿಗೆ ಹಣ ಹಾಕಿದರೆ ಇಪ್ಪತ್ತಾರನೇ ತಾರೀಕಿಗೆ ಬರುತ್ತೆ. ಆದರೆ ಕೆಲವರಿಗೆ ಹೇಗಾಗುತ್ತೆ ಅಂತಂದರೆ ಇಪ್ಪತ್ತೈದನೇ ತಾರೀಕಿಗೆ ಹಣ ಹಾಕಿದರೆ ಇಪ್ಪತ್ತು ಮೂವತ್ತನೇ ತಾರೀಕಾದರೂ ಬರೋದಿಲ್ಲ ಸ್ನೇಹಿತರೆ. ಕೆಲವರಿಗೆ ಅದು ಅದು ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ. ಕೆಲವ್ರದ್ದು ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಎಲ್ಲ ಕರೆಕ್ಟಾಗಿರುತ್ತೆ ಸ್ನೇಹಿತರೆ, ಮತ್ತು ನಿಮ್ಮ ಕೆಲವ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿರುತ್ತೆ, ಹಾಗಾಗಿ ಈಸಿ ಆಗುತ್ತೆ ಅವರಿಗೆ ಹಣ ಬರೋದು. ಮತ್ತು ಕೆಲವರದ್ದು ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ, ಕೆಲವ್ರದ್ದು ಪ್ರಾಬ್ಲಮ್ ಇಲ್ಲ ಅಂದ್ರೂ ಕೂಡ ಕೆಲವರಿಗೆ ಸ್ವಲ್ಪ ಲೇಟ್ ಆಗುತ್ತೆ ಹಣ ಬರೋದು ಅಂತಲೇ ಹೇಳ್ಬೋದು. ಹಾಗಾಗಿ ಏನೂ ಕೂಡ ವರಿ ಮಾಡಬೇಡಿ, ಎಲ್ರಿಗೂ ಕೂಡ ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಎಲ್ರಿಗೂ ಹಣ ಅವರವರ ಬ್ಯಾಂಕ್ ಖಾತೆಗೆ ತಲುಪಿಯೇ ತಲುಪುತ್ತೆ, ಏನೂ ವರಿ ಮಾಡಬೇಡಿ. ಎಲ್ರಿಗೂ ಕೂಡ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಈ ಇಪ್ಪತ್ತು ಸಾವಿರ ರೂಪಾಯಿ ಹಣ ಇವಾಗ ಜಮಾ ಆಯಿತು ಅಂತಲೇ ಹೇಳ್ಬೋದು. ನಾಲ್ಕನೇ ಕಂತಿನ ಹಣ ಇವಾಗ ಬಂದಿರುವಂಥದ್ದು, ಬರ ಪರಿಹಾರ ಒಂದು ನಿಮಗೆ ಹಣ ಬಂದಿರುವಂಥದ್ದು, ಬರ ಪರಿಹಾರದಿಂದ ಹಣ ನಿಮಗೆ ಬಂದಿರುವಂಥದ್ದು ಅಂತಲೇ ಹೇಳ್ಬೋದು. ಇದೊಂದು ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್. ರೈತರಿಗೆ ಟೋಟಲ್ ಆಗಿ ಮೂರು ಗುಡ್ ನ್ಯೂಸ್ ಕೊಟ್ಟಿರುವಂಥದ್ದು ಸರ್ಕಾರ. ಮೂರು ಗುಡ್ ನ್ಯೂಸ್ ಅಂತಂದರೆ ಐದೈದು ಸಾವಿರ ರೂಪಾಯಿಯನ್ನ ನಾಲ್ಕು ಬಾರಿ ಐದೈದು ಸಾವಿರ ರೂಪಾಯಿಯನ್ನ ಈಗ ಬಿಡುಗಡೆ ಮಾಡಿರುವಂಥದ್ದು ಅಂತಂದರೆ ಇಪ್ಪತ್ತು ಸಾವಿರ ರೂಪಾಯಿ ಹಣವನ್ನು ಕೊಟ್ಟಿರುವಂಥದ್ದು ಅಂತಲೇ ಹೇಳ್ಬೋದು. ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟದೊಂದು ಲೈಕ್ನ ಮಾಡಿ. ಸಿಗೋಣ.